ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಎಂದೇ, ಹೋರಾಡುವೆ ನಾ ಎಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ ಛೇ, ಆಗದು ಆಗದು. ಜನರಿಂದ ನನ್ನ ಮೇಲೆ ಬಂದೆ, ಜನರಲ್ಲೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಎಂದೇ, ಹೋರಾಡುವೆ ನಾ ಎಂದು ಮುಂದೆ. ಜಾಲೆ ಜಾಲೆ, ಬೆಟ್ಟ ಮ್ಯಾಗ ಎಲ್ಲ ಕಾಲೆ. ನನ್ನ ಹೆಂಡತಿ ಕಿರಿಕಿರಿ ದೊಡ್ಡದಾಗ್ಬಿಟ್ಟತ್ರಿ ನನಗೆ. ನಿಂತ್ರು ಗುಂಡೆ ಅಂತಾಳ, ಕುಂತ್ರು ಗುಂಡೆ ಅಂತಾಳ. ಅವನವನು ಯಾಕಾರ ಮದುವೆ ಆಗಿಬಿಟ್ನಪ್ಪ ಅಂತಿನ್ನ. ಇಷ್ಟು ಲಗು ಮದುವೆ ಆಗ ಪದ್ಲಿ ಆರಾಮ ಜಾಲಿ ಜಾಲಿ ಆಡ್ಕೊಂತ ಅಡ್ಡಾಡ್ತಿದ್ವಿ. ಇವ್ನವನು ನಮ್ಮವ್ವ ನಮ್ಮಪ್ಪ ಮಾಡೋ ತಿಂಡಿಗೆ ನಮ್ಮನ್ನ ಹಾಕಿ ಹೋಗ್ಯಾರ ಗೆದ್ದಗಿ. ಹ್ಞೂನ್ರಿ, ಮತ್ತೇನ್ ಮಾಡೋದತ್ತಾಗ ಬಂದು ಬೆನ್ನಿಗೆ ಬಿದ್ದು ಬೇತಾಳಗತ್ಲೆ ಬಂದ ಬರ್ತಾಳ.
ಹೆಣ ಎತ್ತಲಿ ನಡು ರಸ್ತೆ ಮೇಲೆ ಮತ್ತಿನ್ನೇನ ಎತ್ತದ ನಿನ್ನ ಹೆಣ. ಯವ್ವ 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 ಯವ್ವ, ನಾ ಹೆಂಗೆ ಬಾಳಲೆ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ? ಯವ್ವ ಯವ್ವ, ನಾ ಹೇಗೆ ಬಾಳಲೆ, ಇಂಥ ಗಂಡ ಕೂಡ ಹೇಗೆ ಬಾಳಲೆ? ಸೊಲೆ ಸೂರು ಈ ಗಂಡ ನನ್ನ ಗಂಡ ನಾರಿಯರ ಜೋಕುಮಾರ, ನನ್ನ ಕಂಡಾಗ ಕಣ್ಗೂಡೆ ಹರೋಹರ, ಮನದ ಜ್ವಾಳ ಸಿರಿ ಮ್ಯಾಲೆ ಸಿಕ್ಕುತ್ತಾನೆ ಸಿಕ್ಕುತ್ತಾನೆ, ನನ್ನ ಕಂಡಾಗ ನನ್ನ ಕಾಲು ಹಿಡಿಯುತ್ತಾನೆ.
ಆಹಾ ಆಹಾ.
ಏನೋ ಬಂದತ ನಿನಗ ಹೊತ್ಕೊಂಡು ಹೋಗೋದು.
ಬಂಗಾರಿ, ಇದು ದಾರಿ.
ವಾ ಗೊತ್ತ.
ದಾರಿಯಾಗ ಇಷ್ಟು ಮಂದ್ಯಾಗ ನನ್ನ ಮಾನ ಮರ್ಯಾದೆ ತೆಗಿಯಕತ್ತಿಯಲ್ಲ, ನಿನ್ನ ಗಂಡ ಅಂತ ತಿಳಿಯೋ ಗುಡುಗುರು ಗುಂಡ್ಯ ಅಂತ ತಿಳಿಯೋ?
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನೀ ಗುಡು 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 ಗೊಂಡ ಅಲ್ಲ ಯಪ್ಪ, ನಡಬಿಡು ಭಂಡ, ನನ್ನ ಕರ್ಮಕ್ಕ ನನ್ನ ಗಂಡ.
ಅವಮಾನ, ಸಹಿಸಲಾರದಂತ ಅವಮಾನ. ನನಗಂತೂ ಸಿಟ್ಟು ಬರುವಲ್ತು. ಇಲ್ಲಿ ಕುಂತಾರ ಗಂಡಸರು ನಿಮಗೂ ಸಿಟ್ಟು ಬರುವಲ್ತನ್ರು. ಬರ್ರಿ, ನನಗರ ಒದಿರಿ ಇಲ್ಲ
ಏಯ್, ಯಾಕ ಹೆಂಗೈತಿ ಮೈಯಾಗ? ಎಲ್ಲ ಅಣ್ಣ ತಮ್ಮಂದ್ರ ನಮ್ಮ ಪರ ಇರ್ತಾರ, ತಿಳ್ಕೊಂಬಿಡು ನೀನು.
ತಟ್ಟಿಲ್ ನೋಡು ಬಾಟಿಗೆ ಉಪ್ಪು.
ಯಾಕ?
ಮತ್ತ ಅಣ್ತಮ್ಮಳ ಅಂದಿಲ್ಲ ಅವ್ರಿಗೆ, ಮತ್ತೆ ಉರುಪು ಎದ್ದಾತವ.
ಆ ಮತ್ತ ಹೇಳಾರ್ದಿರ್ತತಾನ.
ನೋಡ, ಅಣ್ತಮ್ಮಳ ಕರೆ, ನನಗ ಅಣ್ತಮ್ಮಳು, ನಿನಗ ಸಾದ್ರ ಮಾವ ಅಂದ್ರ.
ಏಯ್, ನಿನ್ನ ಹೆಣ ಎತ್ತಲೆ ನೀನು ಮಾತಾಡ್ತೀಯ ನಡು ರಸ್ತೆ ಮೇಲೆ ನಿಂತ್ಕೊಂಡೆ?
ಹ್ಞೂ ಲೇ, ಮತ್ ನನಗೆ ಅಣ್ತಮ್ಮಳ ಅಂದ್ಮೇಲೆ ನಿನಗೆ ಮಾವುಗಳಾಗೋದಲ್ಲ.
ಆಗ್ತಿರ್ಬೇಕು ಆಗ್ತಿರ್ಬೇಕು. ಅಲ್ಲಿ ನಿಂತ್ರ ಒದ್ರಾಕತ್ತೀನಿ, ಹಂಗ ನಾವ್ ಏನಾದ್ರು ಕೇಳಾರ್ದಂಗ ಹೊಂಟಿರ ಗೊತ್ತಾಗಂಗಿಲ್ಲ ನಿನಗ.
ಒದರಾಕತ್ತಿದ್ವಿ ಅಲೇ ಇವನ.
ಹ್ಮ್
ಈ ಹುಡುಗಿಯರು ಹೆಣ್ಮಕ್ಳು ಒದರಿದ್ರು ನಾವು ಕೇಳೋದು ಬಿಟ್ಬಿಟ್ಟಿವಮ್ಮ.
ಯಾವಾಗಿಂತ್ರ
ಅಲೇ ಗಾಡಿ ಮಿಂದ ಗಾಡಿಯಿಂದ ಬೋರ್ಡ್ ನೋಡಿದಾಗಿದ್ದ, ಹುಡುಗಿಯರಿಂದ ಹೋದ್ರ ಗೋಳು, ಗಾಡಿಯಿಂದ ಹೋದ್ರ ಅದ್ರ ಸಂಬಂಧ ಬ್ಯಾಡ ಅಂತ ಬಿಟ್ಬಿಟ್ಟಿವಿ ನಾವು.
ಯಾವ್ದು? ಅಲ್ಲೇ ಬಾರಿ ಬಿಡ ಗುಂಡ್ಯಾ ನೀನು.
ಹಾ, ಅಲ್ಲೇ ನಾವು ಶಾಣ್ಯರಾಗಿರವ.
ಯಾವಾಗಿದ್ರ
ಅದು ಚಲುವಿನ ಚಿತ್ತರ ಪಿಕ್ಚರ್ ನೋಡಿದಾಗಿದ್ದ. ಹಾ, ಮತ್ತೆ ನಿಮ್ಮಿಂದ ಬೀಳಬೇಕು, ನೀವು ಕೈ ಕೊಡ್ಬೇಕು, ಆಮೇಲೆ ನಾವು ಹೋಗ್ಬೇಕಲ್ಲ. ಜನುಮದ ಗೆಳತಿ ಉಸಿರಿನ ಒಡತಿ ಮರೆತರೆ ನಿನ್ನ ಮಡಿವೆನು ಚಿನ್ನ ಒಂದು ಸೀರೆ ಎರಡು ಸೀರೆ ಮೂರು.
ಯಾಕೆ ಹಾಡು ಕೆಡಿಸ್ತೀಯ? ಅದು ಒಂದು ಸೀರೆ ಎರಡು ಸೀರೆ ಅಲ್ಲ, ನನ್ನ ಸೀರೆ.
ಗಂಡ ಎಂತಿ ಚಂದಿದ್ರು ನನ್ನ ಸೀರೆ, ನಿನ್ ಮಾರಿ ಅತ್ತಾಗ ನನ್ನ ಮಾರಿ ಎತ್ತಾಗ.
ಇಲ್ಲ ಅಂದ್ರ
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ಮೆಟ್ಲೆ ಬಿಡ್ರಿ, ಹಂಗ ಹೇಳ್ತಿರಲ್ಲ ನಮಗ.
ನೀನ ಒಯ್ಬೇಕಾದ್ರೆ ನಾಚಿಕೆಡಿನ ಅದಿ ನೀನ. ಏ ಪಪ್ಪುಸಿ ಕುಡಿತಿ ಬುಲ್ಲಿ?
ಕುಡುಸು, ಮತ್ತೇನೇನದ ನೋಡು, ಪುಡ್ಸ್ ಕುಡುಸು.
ನೋಡು ನೋಡು, ಒಂದು ಕೈ ನೋಡು.
ಏನು ನೋಡಲೇ, ಒಂದ್ ನೈಂಟಿ ಚಾಯ್ಸ್ ತರ ಕೊಡಿಸ್ತೇಕೆಲ್ಲ. ಬುಲಿ ಪಪಿಸಿ ಕೊಡಿಸ್ತಾನ.
ಆ ನಿನಗ ಪಪ್ಪುಸಿನ ಬರಬ್ಬರಿ ಆರುಗಡೆ ಬೈದ. ಇನ್ನೇನು ಅಲ್ಲಿ ನಮ್ಮಪ್ಪ ಒದರಾಕತ್ತಾನ, ಕೇಳು ಕೇಳ ಹೊಟ್ಟೆ ಇಲ್ಲ ಅಂತ ಒದರಾಕತ್ತಿಲ್ಲ,
ಇವ ನಿಮ್ಮ ಅಪ್ಪ ಹೋದ್ರಾಕತ್ತಾನ ತೋ ನೋ ನೋ ಅವನ್ ಯಾಕೆ ಕರಿತೀಯೋ?
ಒದರಾಕತ್ತಾನ ನೋಡು. ಏನಾತು ನಿಮ್ಮ ಮಾವ? ಮಾವ ಅಂದ್ರ ಹೆಣ್ಣು ಕೊಟ್ಟ ಮಾವ ಅಂದ್ರ ಕಣ್ಣು ಕೊಟ್ಟ ದೇವ್ರ ಇದ್ದಂಗ.
ಅವ ಏನ್ ಕೊಡ್ತಾನ? ಕಣ್ಣು ಕೊಟ್ಟಾವಂತ ಹೆಣ್ಣು ಕೊಟ್ಟಾವ.
ಏ ನನ್ನ ಕೊಟ್ಟಾನೋ ನನ್ನ ಕೊಟ್ಟಾನ ಏನನ್ನಾರ ಅಂತೀಯಲ್ಲ.
ಏ ಮತ್ತೇನು, ನಾನು ನೋಡಿದ ತಕ್ಷಣ ಒಂದ್ ಸಲ ಮಾಡ್ತಾನವ, ಬರ್ತಾನ.
ಹ್ಮ್ ಹೆಂಗ ಹ್ಮ್
ಆ ಜಾಲೆ ಜಾಲೆ
ಲೋ ಮಚ್ಚ, ಹೆಂಗೈತ್ ಲೈಫು? ಜಾಲಿ, ಎಲ್ಲ ಜಾಲಿ. ಓ ಆಯ್ತ್ ಬಾ, ಟೀ ಕುಡಿಯಕ್ ಹೋಗೋಣ. ಖಾಲಿ ಕಾಸೆಲ್ಲ ಖಾಲಿ. ಆಯ್ತು, ಗಾಡಿ ತಗೊಂಬ, ನಾನೇ ಹಾಕಿಸ್ತೀನಿ.
ನೋಡು
ಬಾ, ಯಾರು ಹಾಕಿಸ್ರಪ್ಪ, ಮುಂಜಾನೆ ದೂರ ಬೇಕಿವಿ. ಹ್ಮ್, ನಾನು ನೋಡಿದ ತಕ್ಷಣ ಒಂದ್ ತಲ ಮಾಡ್ತಾನಮ್ಮ.
ಹೆಂಗ್ ಮಾಡ್ತಾನ ಅಭಿ?
ಹ್ಮ್
ಅಯ್ಯವ್ವ.
ಹ್ಮ್ ಹ್ಮ್ ಹಿಂಗ ಮಾಡ್ತಾನವ.
ಮತ್ತ ಹ
ಮತ್ತ ಆಟ ಅಲ್ಲ, ನಾನು ನೋಡಿದ ತಕ್ಷಣ ರೊಮ್ಯಾಂಟಿಕ್ ಹಾಡು ಹಾಡ್ತಾನ.
ನೀನು ನೋಡಿ ರೊಮ್ಯಾಂಟಿಕ್ ಆಗಿ ಹಾಡ್ತಾನ ನಮ್ಮ ಅಪ್ಪ.
ಹಾ, ನಿಲ್ಲೆ ನಿಲ್ಲೆ ಕಾವೇರಿ ಬಿಟ್ಟು ಕೊಡೋದಿಲ್ಲ ಯಾಮಾರಿ, ನಾ ಒಳ್ಳೆ ಹುಡುಗ ಅಲ್ವಾ, ನಾನ್ ನೋಡಕ್ ಚೆನ್ನಾಗಿಲ್ವಾ, ನನ್ ಪ್ರೀತಿ ಮಾಡಕ್ಕಿಲ್ವಾ, ಫುಲ್ ಮಾತಾಡಕ್ಕಿಲ್ವಾ, ಫುಲ್ ಮಾತಾಡಕ್ಕಿಲ್ವಾ.
ಅಯ್ಯೋ ದೇವ್ರ, ಯಾವ್ದೋ ನಮ್ಮಪ್ಪ ನಿನ್ನ ನೋಡಿದ ತಕ್ಷಣ ಇಂಥವೆಲ್ಲ ಹಾಡ್ತಾನ.
ಹಾ ಹಾ ನೋಡ,
ಗುಂಡ್ಯಾ, ಒಂದಿಟ್ಟು ಆ ಕಡೆ ಹೊಳ್ಳ, ಒಂದಿಟ್ಟು ಈ ಕಡೆ ಹೊಳ್ಳ, ಒಂದಿಟ್ಟು ಮ್ಯಾಲ ನೋಡ.
ಹಾ ತೆಳಗ್ ನೋಡೋಣ, ಪಟ್ಟಣ ತೆಳಗ್ ನೋಡೋಣ.
ಬೇಕಾಗಿಲ್ಲ ಬೇಕಾಗಿಲ್ಲ ಬೇಕಾಗಿಲ್ಲ. ನೀನ್ ನೋಡ್ಲಿಲ್ಲ ಅಂದ್ರೆ ಎಲ್ಲ ಕಾಣ್ತೈತಿ.
ಬರೇ ನಿಮ್ಮ ನೀವು ಮುಗಿಸ್ಕೊಂಡ್ಬಿಡ್ತೀರಿ, ನಮ್ಮದು ಯಾರು ನೋಡ್ತಾರ? ಹಂಗ ಮಾಡಿ ಮಾಡಿ ನನ್ನ ದಂಡಿಗೆ ಹಚ್ಚಿಬಿಟ್ಟಿದೆ ಅತ್ತಾಗ.
ಹೌದೌದ. ಓ ಈಗ ಗೊತ್ತಾತಲೇ ನಮ್ಮಪ್ಪ ನಿನ್ ನೋಡಿದ ತಕ್ಷಣ ಯಾಕೆ ಹಿಂಗೆಲ್ಲ ಮಾಡ್ತಾನಂತೇಳಿ.
ಹೆಣ್ಣು ಮಗು ಹೆಣ್ಣು ಮಗು ಹೆಣ್ಣು ಮಗು.
ಗೊತ್ತಾತು ಗೊತ್ತಾತು.
ಆ
ನೀ ನೋಡಕ್ ಸೇಮ್ ಟು ಸೇಮ್ ನಮ್ಮ ಅವ್ವ ಇದ್ದಂಗ ಅದೀಯ.
ನಾನು ನಿಮ್ಮವ್ವ ಇದ್ದಂಗ ಅದೀನಿ.
ಹಾ, ಅದೇ ಕಣ್ಣು ಅದೇ ಮೂಗು.
ಅದೇ ಮೀಸಿ.
ಮಕ್ಕಳಿಗೇನ್ರ ಕಡಮಿಸಿ ಬರ್ತತೇನ್ರಿ?
ಅಯ್ಯಯ್ಯ ಬಂದಿರ್ತಾವವಿ ಪ್ಲಸ್ ಒನ್ ಫೋಟೋದ ತೆಗೆದು ಜೂಮ್ ಮಾಡಿ ನೋಡು, ಬಂದಿರ್ತಾವ.
ಹ್ಮ್
ಅವನು ತೆಗ್ಸಕತ್ತನ ತಿಂಗಳಿಗೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಿ, ನಂಗೇನು ಗೊತ್ತಿಲ್ಲೇನ?
ಎಲ್ಲ ಗೊತ್ತೈತಲ್ಲ, ಅದಕ್ಕ ಹೋಗಿರ್ತೀವಿ ಅಂತ ಹೇಳಿ.
ಹಾ
ಟಮಾಟ ಕೆಂಪು ಕೆಂಪ ಟಮಾಟ ಕೆಂಪು ಕೆಂಪ ತಾಲೆ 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 ಟಮಾಟ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ.
ಹಾ
ಟಮಾಟ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ.
ಬಾ, ನಿನ್ ಜೊತೆ ಏನ್ ಮಾತು ನಾವು ಹೋಗ್ತೀನಂತ.
ಏ ಮೌನ ಬಾರಲೇ ಬಾ, ಇರ್ಲಾರ್ದೆಲ್ಲ ಮಾತಾಡ್ತಾನೆ ಯಾಕಲೆ?
ಓ ನನಗಲ್ಲೇ
ಅಯ್ಯ ಇದ್ರ ನಿಮ್ಮ ಅಪ್ಪಗಲೇ
ಆಯ್ತಲೆ, ನನಗಲ್ಲೇ ಅಂತಿ ಅಂದ ಮೇಲೆ ನಿನ್ನ ಬಿಡೋದಿಲ್ಲಲ್ಲೇ.
ನಡು ರಸ್ತೆ ಮೇಲೆ ನಿಂತ್ಕೊಂಡು ನನಗಲ್ಲ ನಿಂದೇನಲ್ಲ
ಈಗೇನಲ್ಲೇ ಬಾ ಕುಸ್ತಿ
ನೀನು ನಡು ರಸ್ತೆ ಮೇಲೆ.
ಬಾ ಅಲ್ಲೇ. ನಾ ಮನ್ಯಾಗ ಹೋಗಿಲಿಲ್ಲ ಅಂದ್ರೆ ಏನತ್ತಲೇ, ಇವ್ರೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ಇವತ್ತರ ಇಲ್ಲಿ ಹೋಗ್ಯವನ ಆಡ್ತಾರೆ ಇಲ್ಲಿ ತೈವ
ಅದು ಖರೇನೆ ಐತಿ. ನೀವೇನು ಕ್ಯಾಕಿ ಹೊಡೆಯೋದು ಬೇಕಾಗಿಲ್ಲಪ್ಪ. ಮದುವೆ ಆಗಿ ಎಂಟು ವರ್ಷ ಆತು, ಮನ್ಯಾಗಂತ್ರು ಒಗ್ಯಾಕ ಆಗಿಲ್ಲ ಅವಂಗ.
ಬಾ. ಮತ್ತ ಅವ್ರು ಬಂದು ಹೋಗದಾರ ನಿನ್ ಕಾಲರ ಬೀಳ. ಅರೇ ಗುಂಡೆ ಕಡೆ ಏನು ನೀಗೋದಿಲ್ಲ ಅಂತ ಆಗೋದಿಲ್ಲ ಅಂತ ಬರೀ ನಾವು ಹೋಗೋದು ಬರೋಣ ಕುಸ್ತಿ ಅಂತ ಹುಯ್ಕೊಳ್ಳೋಣ.
ನೀನ್ ಅವ್ವ ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಹಂಗ ಮುಂದೆ ಹೋಗಂಗಿಲ್ಲ, ಗೊತ್ತಿಲ್ಲ ನಿನಗ?
ಅವರು ನಿಮ್
ಅದಕ್ಕ ಅವರೆಲ್ಲ ನಿನ್ನ ಬೆನ್ನ ಹಿಂದ ಅದಾರಂತ ನಡು ರಸ್ತೆ ಮೇಲೆ ಬಂದು ನನ್ನ ಒಗಿತೀನಿ ಅಂತೀಯ.
ಆ ನೋಡ್ತೀಯಾ?
ಏ ಜಾ ಬೇ ಜಾ, ಕಾಯ್ಕೋ ಸೇರ್ ಖರಾಬ್ ಕರ್ತಾ ಜಾ.
ಹುಯ್ ಏನನ್ನಿ ಏನಂದಿಲ್ಲ.
ಇಲ್ಲೋಡ ಗೋಂಡ್ಯಾ, ಏಕ ಬಕ್ಕನೆ ಮಾರಿ ನಿನ್ನ ಬಾಯಾಗಿನೆಲ್ಲ ಹಲ್ಲೆಲ್ಲ ಪಳ್ಳು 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 ನೆಲ ಕುದ್ರಿ.
ಇದೇನಿದು ಅರ್ಧ ಕನ್ನಡ ಅರ್ಧ ಹಿಂದಿ ಮಾತಾಡಿದ್ರು ಒಂದರ ಮಾತಾಡಲೇ.
ನಮ್ಗೆ ಎತ್ತ ಆತಾನೆ ಉತ್ತ ಬೋಲ್ತಾ.
ನಿನಗೆ ಅಷ್ಟ ಬೋಲಕ್ ಬರ್ತೈತ, ನಮಗೇನು ಬೋಲಕ್ ಬರೋದಿಲ್ಲ.
ಅಯ್ಯ ಬೋಲ ಮೊಸಡಿನ ಬೋಲ ನೋಡೋಣ.
ಏ ಆವೆ ಶಬೀರ್ ರಾವ್
ಯಾಕಂದ್ರೆ
ಸೊಡ್ವೆ ಆವೆ ಶಬೀರ್ ಸೀದಾ ಬೆಳಗಾವ್ को जा, वो सलीम भैया को बोल गुंडे बोले भैया कल से बोले पाँच सौ रुपये ಇಸ್ಕೊಂಬ ಅಂತಂದು ಬೋಲೆ. ಕೊಡಂಗಿಲ್ಲ ಬಿಡಂಗಿಲ್ಲ ಬೋಲೆ ತೋ ನಾ ಬಿಡಂಗಿಲ್ಲ ಅಂತ ಬೋಲೆಲೆ. ಅಬ್ಬಾಯ ಏನ್ ದೊಡ್ಡದ ಇದು
ಬೋಲಲೆ ನಿನ್ನ ಬಾಯಾಗ ಕಡಿಬೇಕು, ಮೊಣಕಾಲ್ ತುರ್ಕೋಬೇಕು ಅನಿಸ್ತತೆ.
ತುರುಕ ನಮಗೇನು ಅದ ಇದೆ ಅಂತ ನಾವು ತಲೆ ಕೆಡ್ಸ್ಕೊಳ್ಳಲ್ಲ.
ಹೌದಾ? ಕುಸ್ತಿ ಹಿಡಿತಿ, ಬಾರಲೇ ಬಾರಲೇ ಬಾ.
ಬಾರಲೇ ಬಾಬಾ ಬಾಲೆ
ಹ ಹ ಬಾಲೈ, ನಿಂದು ಬಾಳ ಆಗೈತೆ.
ಬಾಲೆ ಅಲ್ಲೇ ನಿನ್ನ ತಿಂಡಿನ ಬಾಳೆ ಐತೆ ಬಾಲೆ.
ಯಾಕೋ ಗುಂಡ್ಯ ತಿಂಡಿ ನನಗ ಬಂದೆ, ನಿಂದೆ ತಿಂಡಿ?
ನಿಂದೇನ್ ತಿಂಡಿ? ನಿಂದೇನೆ ತಿಂಡಿ?
ಏ, ನಿಂದೆ ಹಾ ತಿಂಡಿ.
ನಂದು ಇಡ್ಲಿ ವಡ.
ನಾ ಕೇಳಿದ್ದು ನಿಂದ ಆ ತಿಂಡಿ ಬಗ್ಗೆ ಅಲ್ಲ.
ಓ ಅಂದ್ರೆ ಥಂಡ್ಯಾಗ ಬಿಡ ತಿಂಡಿ.
ನನ್ನ
ಅಯ್ಯೋ ಥಂಡ್ಯಾಗ ಬಿಡ ತಿಂಡಿ ಕ್ವಿಂಟಲ್ ಗಟ್ಲೆ ಸ್ಟಾಕ್ ಐತೆ ನಮ್ಮ ಕಡೆ. ನೋಡ್ತೀನು?
ಈ ಮೈಯೊಳಗೆ ಎಲ್ಲಿ ನಿಂತ ತಾಕಿರ್ಬೇಕು ಯಪ್ಪ. ಅದು
ಬರೇ ನಂದು ಇದನ್ನು ನೋಡಿದ್ರೆ ಎದುರು ಸಾಯ್ತಿಲ್ಲ ನೀ. ಯಾಕ ಯಾಕ
ಮೊದ್ಲ ಸಣ್ಣದೈತಿಲ್ಲ, ಓಡಾಡಕ್ಕೂ ಜಾಗ ಇಲ್ಲ ನನಗೆ, ಎಲ್ಲಿ ಬೀಳ್ತೀನಿ ಅಂತ ಎದ್ರಿಗೆ ಬರತೈತ.
ಇನ್ನು ತೋರ್ಸೇ ಇಲ್ಲ ಗಾಬರಿ ಅದಿಲ್ಲ ನೋಡ್ರಿ.
ಓ
ಅವರವರ ಹೈಟ್ ತಕ್ಕಂತೆ ಅವರವರ ಬ್ಯಾಟ್ ಇರ್ತದೆ. ಇನ್ನು ತೋರ್ಸೇ ಇಲ್ಲ, ಅವಾಗ ಗಾಬರಿ ಆಗ್ಬಿಟ್ಟಾಳೆ.
ನಾ ಬ್ಯಾರೆ ತಿಳಿದ್ನಲ್ಲ, ಅವ್ರವ್ರ ಮೂಗಿನಂಗ ಅವ್ರದ್ದು ಬ್ಯಾಟ್ರ್ ಇರುತ್ತ ಅಂತಕೊಂಡಿದ್ದೆ.
ಅದು ನಿಮ್ಮ ಕಡೆ, ನಮ್ಮ ಕಡೆ ಹಂಗಿಲ್ಲ. ಬಾ
ಇಲ್ಲ, ಒಳಗ್ ಮಾಲಕ್ ಹಂಗ ಹೇಳ್ಕೊಟ್ಟ ನನಗ. ಹೌದಾ?
ಬಾ ಅಲ್ಲೇ ನೋಡಿದ್ರೆ ಸತ್ತೋಕ್ಕಿ ಹೋಗಲಿ.
ನಿಂದು ತಿಂಡಿನ ಬಳಗತ್ತೆ, ತೋರ್ಸಲ ತೋರ್ಸ್ ತೋರ್ಸಲಿ.
ಅಲ್ಲೇ ನಿನ್ನೆ ಮೂರು ಮಂದಿ ಮುದುಕಿಯರು ನೋಡಿ ಗಾಬರಿಯಾಗಿ ಗಂಡ ಆಗ್ಯಾರ. ಹೋಗು ಸುಮ್ಮನೆ, ನೀನು ಯಾಕೆ ಬೇಕು ನೋಡಕ್.
ಲೇ ಗುಂಡೆ, ನೀ ಪಕ್ಕಾ ಗಂಡಸ ಆಗಿದ್ರ, ನಿಮ್ಮ ಅಪ್ಪನ ಮಗಳ ನೀ ಆಗಿದ್ರ ನನಗ್ ಬೇಡ. ಇಲ್ಲಿ ಕುಂತಾರಲ್ಲ ನಿಮ್ಮ ಅಣ್ಣ ತಮ್ಮಂದ್ರ, ಅವ್ರಿಗೆ ತೋರ್ಸ್.
ಎಲ್ಲವ ನಾ ಆಪ ಗೊತ್ತಿಲ್ಲ, ಮಿಂಡ್ರಿ ಬಿಟ್ಟಿ ತಗೋ. ಎಲ್ಲಿ ನೀನು ಜೊತೆಗೆ ವಾದ ಹಾಕಿ ಕೆಡ್ಕೊಂತ ಕುಂದಿರ್ಬೇಕು? ನೀನು ಆಪ ಕುಡಿತೇವಾದ್ರೆ ತೋರ್ಸು. ಅದಕ್ಕೆ ಯಾವ ಹುಟ್ಟಿಲ್ಲ ವಾಪ ಹೆಂಗ್ ಮಾಡಾಕಿ?
ಮೌನ ಮತ್ತ ನೀ ಏನ ಮ್ಯಾಲಿಂತ್ರ ಉದ್ರ ಬಿದ್ದೇನ?
ನಮ್ಮ ಅವ್ಗ ಹಿಂಗೆ ಕೆರ್ಕಳ ಚಟ ಅಂತ ಹಿಂಗೆ ಕೆರ್ಕೊಂಡ್ ಹಿಂಗೆ ಅಲ್ಲಿಗಾಡ್ಸ್ಬಿಟ್ಟಳ, ಪುಸ್ತಕ ಹೋದ್ರಿ ಬಿಟ್ಟು
ಚಲೋ ಕೆರ್ಕೊಂಡು ಉದ್ರಿಸ್ಯಾಳ ಯಪ್ಪ.
ನೋಡು ಬಂಗಾರ ಆಗೈತಿ. ಹೊರಗೆ ಹೊಂಟ್ರ ಸುದೀಪ್ ಸರ್ ಬಂದ್ರು, ಸುದೀಪ್ ಸರ್ ಬಂದ್ರು ಅಂತ. ಯಾಕ್ರಿ ದೈವ ಅಂದ್ರಿಲ್ಲಪ್ಪ ನೀವು? ಹ್ಞೂ ಅನ್ರಿ, ನಿಮ್ಮ ಕಾಲರ ಬೀಳ ಹ್ಞೂ ಅನ್ರಿ.
ಏ ಏನೋ ಯಪ್ಪ ನೀವ ಇದ್ರ ಮಾಸುಡಾಗರ ಮದ್ದರಿಲೆ. ನಾನು ನನ್ನ ದೈವ ಕೆಟ್ಟಿತ್ತು, ಹೋಗಿ ಹೋಗಿ ಇದನ್ನ ಕಟ್ಕೊಂಡಿನಿ. ಇದ್ರ ಮಸಡಾಗ ಎಕಡ್ರ ಕಾಳ್ತಿರ್ಬೇಕಂತ ಸೋದೇಪ ಅಂತೇಳಿ.
ಲೇ ನೋಡ್ತೀಯಲ್ಲೇ, ಏನೇನು ತಿಂಡಿನೇ ಬೆಳಗೈತಿ ನೋಡಿ.
ತೋರ್ಸಲೆ ತೋರ್ಸಲೆ.
ನೋಡ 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 ಪಟ್ಟಣ ನೋಡಲೇ, ಯಾವ ತ್ರಾಸಾಗತ್ತ ನೋಡಲೇ, ಏ ಉಸುಳು ಬಂದಾಗತ್ತ ನೋಡು ನೋಡು ನೋಡು.
ತ್ರಾಸಾಗಕತ್ತೈತೆ.
ಏನ್
ನೀನಂದಲ್ಲ ನೋಡು ನೋಡು ನೋಡು, ಉಸಿರು ಹಿಡ್ದೈತೆ ನಂದು, ನೋಡು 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 ಅಂತೇಳಿ.
ಏನ್ ನೋಡಕತ್ತಿ?
ಅದ ನೀ ಏನ್ ತೋರ್ಸಕತ್ತಿದ್ದಿ?
ಹೋಗ ನಿಮ್ಮವನ ಅವಸರದಾಗ ಹುಡ್ತಕಿನ. ಲೇ ಕುಕ್ಕಡಿ ನೋಡು, ಕುಕ್ಕಡಿ.
ಕುಕ್ಕಡಿನ
ಬರೇ ಪಕಡಿ ನೋಡಕ ಈಗ ಈಗ ಅದೇ ಅದೇ ಇನ್ನೊಂದ್ಸಲ ಅದೇ ದೇಕ್ಷ ಜರ ಏನೇನು ನೋಡು ನೋಡು ಪಟ್ಟ ನೋಡು ಪಟ್ಟ ನೋಡು.
ತೋರ್ಸ್ ತೋರ್ಸ್.
ನೋಡು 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 ಎತ್ತವ್ ನೋಡ್ಲಿ ಎತ್ತವ್ ನೋಡ್ಲಿ ಎತ್ತವ್ ಎತ್ತವ್ ಎತ್ತವ್. ಆ ಹ್ಞೂ ತತ್ತಿ ಎದ್ದಂಗೆ ಎದ್ದುದು ಆಮ್ಲೆಟ್ ಅದು ನೋಡು.
ಈಗ ಒಯ್ದು ನನಗೆ ಕೈ ಪಟ ಪಟ ಪಟ.
ಹ್ಮ್
ಓಯ್ ಆಮ್ಲೆಟ್ ಆದಂಗ ಆದ್ವಾ, ಅದನ್ನ ಹಾಕೊಂಡು ತಿನ್ನೆ ಮಾನಗಡಿ ಒಯ್ದ ಕುಸ್ತಿ ಹಿಡಿಯವ ನೀನು. ನಿಂದು ತಿಂಡಿನ ಬಾಳಾಗತಿ. ಲೇ ಬಾರಲೇ ಬಾ.
ಮ್ಯಾಲೆ ಮಕ್ಕೋ ಬಾ, ನಾ ಸೋತೀನಿ,
ಏಯ್! ನಿನ್ನ ಹೆಣ ಎತ್ತು ಇನ್ನೂ ಕುಸ್ತಿನ ಹಿಡಿದಿಲ್ಲ, ಆಗ್ಲೇ ಸೋತೆ.
ನಾ ಸೋತೀನಿ ಅಂತ ತಿಳ್ಕೊ. ನಾ ತಳ ಮಕ್ಕೋತೀನಿ, ನೀ ಮ್ಯಾ ಮಕ್ಕೋ.
ಕುಸ್ತಿ ಹಿಡಿದ ಮೇಲೆ ಅದು ನಿರ್ಧಾರ ಆಗಬೇಕು.
ಅಲ್ಲೇ ನಾವು ನಿರ್ಧಾರ ಮಾಡೀವ್ರಿ. ಏ ಸೋತ್ರೇನು ಗೆದ್ರೇನ್ರಿ, ನಾವು ಗಂಡು ಮಕ್ಕಳು. ಅಲ್ಲೇ ಸಮಾಧಾನಕ್ಕ ಬೋಮಣ್ಣ ಅಂತ ಎರಡು ಉತ್ತತ್ತಿ ಒಂದು ಬಾಳೆಕಾಯಿ ಕೊಡ್ತಾರಿಲ್ಲ, ತಿಳ್ಕೊಂತ ಹೋಗ್ಬಿಡ ಮಕ್ಕಳು. ಬಾ ನಾ ಮಕ್ಕಳು
ನಿಂದು ತಿಂಡಿನ ಬಾಳಾಗೈತೆ ಗುಡ್ಡ. ನಾವೊಮ್ಮೆ ಎತ್ತಬಾರ್ದ, ಎತ್ತದ್ರ
ಬೇಡ ನನ್ನ ಹಾಡ್ದ. ಒಮ್ಮೆ ಎತ್ತ್ಯಾ ಈ ಹುಡುಗನ ಹಳ್ಳಕ್ಕೆ ಕೆಡವಿದಿ, ಮತ್ತ್ಯಾಕೆ ಎತ್ತಾಕತ್ತಿದಿ?
ಎತ್ತಿರ್ಬೇಕ ನಿನಗ ವೈದ
ನಿಮ್ಮ ಲೇ, ನಾನು ನಿನ್ನ ಗಂಡ, ಸ್ವಲ್ಪ ಕಿಮ್ಮತ್ತು ಕೊಟ್ಟು ಮಾತಾಡು.
ಗೊತ್ತು. ಅಯ್ಯಯ್ಯ, ಆಹಾ,
ತುಂಬಿದ ಮಂದ್ಯಾಗ ನನಗೆ ಅಸಹ್ಯ ಮಾಡಬೇಡಲಿ ರೀ ಮಾಮ ಅನ್ನು.
ಈ ಮಸಡುಗ್ ರೀ ಮಾಮ ಅನ್ಬೇಕ?
ಏ ಮಾವರ ಅನ್ನು ಲೇ ಅಂಡಲ್ಲ ಅಂದ್ರು.
ಹೌದನ? ಬಾರು ಮಾವಯ್ಯ ನಿನ್ನ ದಮ್ಮಯ್ಯ ರಾಮ ಮುದ್ದು ರಾಮ ರಾಮ ಮುದ್ದು ರಾಮ, ನೀ ಬಾರಯ್ಯ ನಮ್ಮೂರ ಹಾದಿಯಲಿ, ಊರಿಗೆ ನಾ ಹೋಗೋ ಬೀದಿಯಲ್ಲಿ ಪ್ರೀತಿ ಮಾಡೋಣ.
ಆ
ಬಾರು ಮಾವಯ್ಯ ನಿನ್ನ ದಮ್ಮಯ್ಯ ರಾಮ ಮುದ್ದು ರಾಮ ರಾಮ ಮುದ್ದು ರಾಮ. ಈ ಮಸಡಿ ನೋಡಿದ್ರೆ ಎಲ್ಲಿ ಬರ್ಬೇಕ ನನಗ ಪ್ರೀತಿ ಅಂತೀನಿ.
ಬರ್ತೈತವ, ಹೆಂಗ ಬರ್ತೈತಿ?
ಹಾ,
ಈ ಇನ್ಸ್ಟಾಗ್ರಾಮ್ದಾಗ ನೋಡಿದ್ರೆ ಚಂದ ಚಂದ ಹುಡುಗರು ನೋಡಿದ್ರೆ ಬರ್ತೈತಲ್ಲ ಪ್ರೀತಿ. ನಿಮ್ಮವರು ಹಿಂಗ ಮಾಡಿ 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 ಸರ್ಕಾರ ಇವ್ರ ಹಾಳಾಕತ್ತಾರ ಈಗ.
ನಾವೇನ್ ಆಡಕತ್ತೀವ?
ಅಲ್ಲೇ ಇವನವನು ಎಲ್ಲದು ನಿಮ್ಗ ಅಲ್ಲ. ಗರ್ವ ಲಕ್ಷ್ಮೀದ ಎರಡ್ ಸಾವಿರ ರೂಪಾಯಿ, ಆಮೇಲೆ ಲಕ್ಷ್ಮಿ ಒಂದು ಭಾಗ್ಯ ಒಂದು ಎರಡ್ ಸಾವಿರ ರೂಪಾಯಿ, ಎಲ್ಲ ನಿಮ್ಗ ಅಲ್ಲ.
ನಿನ್ನ ಹಣ ಎತ್ಲಿ, ಅದನ್ನು ಒಂದು ತಿಂಗಳು ಹಾಕ್ತಾರ, ಮೂರು ತಿಂಗಳು ಬಂದ್ ಮಾಡಿ ಕುಂದಿರ್ತಾರ. ನಿಮ್ಮಂತವ್ರಿಗೆ ಹೋದ ವರ್ಷ ನಾನು ಮನೆ ಕಣ್ಣು ಬಿಟ್ಟು ಬಿಟ್ಟು ಈ ವರ್ಷ ಬರ್ಲಾರ್ದಂಗ ಆಗ್ಬಿಡುತ್ತಾರ ಅದು.
ಹಂಗಾಗ್ಲಿ ಅಪ್ಪ, ಹಂಗಾಗ್ಲಿ.
ಅಲ್ಲ, ಚಿಂತೆ ಮಾಡ್ಬೇಡ. ನಾವು ಅವನವನು ಬಸರಾದ್ಮೇಲೆ ಮೂರ್ ಸಾವಿರ ರೂಪಾಯಿ ಸತಕ್ಕ ತಗೊಳವ್ರ.
ಮೂರ್ ಸಾವಿರ ಕೊಡ್ತಾರ ಬಸ್ರಾಗ. ನಾ ಆರು ಸಾವಿರ ಕೇಳಿದ್ನೇನಿಲ್ಲ, ಇದು ಯಾವ ಮಾಡ್ಯಾರ ಮತ್ತೆ ಮೂರ್ ಸಾವಿರ ತಂದು.
ನಾನಾ ಹಗ್ಗ ಕೊಟ್ಟು ಕೈ ಕಟ್ಸೋಣಂಗಾತ್ ನೋಡ್ರಿ. ಅಷ್ಟ ಅಲ್ಲ ಹಿರಿಯ,
ಅಲ್ಲ, ಬಸ್ಸುರಾದವ್ರಿಗೆ ಮೂರ್ ಸಾವಿರ ಕೇಳಿದ್ರಪ್ಪ ದೈವ. ಬಸ್ಸುರಾದವ್ರಿಗೆ ಮೂರ್ ಸಾವಿರ, ಬಸ್ಸುರು ಮಾಡಿದವ್ರಿಗೆ ಹತ್ತು ರೂಪಾಯಿ ಇಲ್ಲಿ ಇಲ್ಲಿ. ನಡ್ರಿ ಎಲ್ಲಾರು ಸೇರಿ ಮೋದಿ ಅಂಕಲ್ಗೆ ಒಂದು ಅರ್ಜಿ ಬರ್ರೇನ್ರಿ. ಯಾಕ ನಾವು ಕಷ್ಟಪಟ್ಟಿರಂಗಿಲ್ಲ, ನಾವು ಬೆವ್ರು ಸುರ್ಸಿರಂಗಿಲ್ಲ, ದಮ್ ಹತ್ತಿರಂಗಿಲ್ಲ.
ಏನು ದೊಡ್ಡ ಗುಡ್ಡನ ಕಟ್ಟದಿರ್ತಾರ್ರಿ ನಿಮ್ಮವ್ರ.
ಏ
ಕಷ್ಟ ಪಡ್ತಾರಂತಿವ್ರ ಕಷ್ಟ. ಓ ನಿನ್ನ ಏನ್
ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ಆಗಿಲ್ಲ, ಜಾಸ್ತಿ ಆದಂಗ ಕಾಣಕತ್ತೈತಿ.
ನಿಮ್ಮ ತಿಂತಿದ್ ಹಂದಿ ತಿಂದಂಗ ಬಾಯ್ತೀವಿ.
ಓ ಹೆಣ್ಮಗು ಹೆಣ್ಮಗು.
ಹಾ ನಿಮ್ಮವ್ರು ಈಗ
ಆಹಾ. ಏನ್ ಈಗ ಹೇಳ್ತಾರ ನಿನ್ನ ವೈದ? ಅಷ್ಟೇ ಅಲ್ಲ, ನಾಳೆ ನೀ ಸತ್ಯ ಅಂದ್ರೆ ನಿನ್ನ ಹೆಣದ ಮೇಲೆ ಎಂಟು ನೂರು ರೂಪಾಯಿನೂ ಕೊಡ್ತಾರ.
రెండు ಮುಂಟರಿಗೆ ಎಂಟುನೂರು ಮಾಡ್ಯಾರ, ಆರ್ನೂರು ಇತ್ತಲ್ಲೇ ಮೊದಲದು.
ಹೌದು, ಈ ಎರಡು ನೂರು ಜಾಸ್ತಿ ಮಾಡಕತ್ತೇನು?
ಪಂಚಾಯತ್ಯಾಗ ಮೆಂಬರ್ ಇವನ್ನ ಮಾಡಕತ್ತ ಬಿಟ್ಟಾರ ಊರು ತುಂಬ ಅಡ್ಡಾಡಿ. ಹ್ಞೂ ನೋಡ್ರಿ, ಅದಕ್ಕೆ ಎದ್ದು ಗಂಡನ ನಿಗರು ಬಿಡ್ತಾರೆ ಇವ್ರು ಒಳ್ಳೆಯವರು. ಅವಾಗ ಮುಂಜಾನೆ ಎದ್ದು ಹೇಳಿರ್ತೀವಿ, ಯಾಕೋ ಒಂಚೂರು ಎದಿ ಚುಚ್ಚಕತ್ತೈತಲ್ಲೇ ದವಾಖಾನಿಗೆ ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗೋದಿಲ್ಲ. ಐ ಬಿಡ, ಕಳವಿಲಿ ಬೀಡಿ ಸಿಗರೇಟ್ ಸೇದಿರ್ತಿದೆ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗಿರ್ತೈತೆ ತಾಳಂತ. ನಾವು ಸತ್ತ ಮೇಲೆ ಎರಡು ದಿವ್ಸ ಮಂದಿ ಎದುರಿಗೆ ಮತ್ತೆ ಹತ್ತಂಗ ಕರ್ದಂಗ ಮಾಡಿ ನಡಿ ಅತ್ತಾಗ ರಾಂಡಿ ಮುಂಡಿಯರ ಪಗಾರ ತಿಳ್ಕೊಂಡು ಕುಂತು ಬಿಡ್ತಾರ. ಜಾಲೆ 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 ಅಂತಂದೇಳಿ
ಆಗಲಾರ್ದ ಇರ್ತಾರೆ. ನಿನ್ನ ಕಟ್ಕೊಂಡ ನನ್ನ ಜೀವನ ಸೊತ್ತಾಗ್ಲಿಲ್ಲ ಮಾರಿಗೇಡಿ. ತಂದನ್ನಿತ್ತ ನಾನು ತಂದನಾನಿ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ. ನಿಂತ ಮಾವಂತರ ನಿನಗ ನಿನಗ ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ಬೇನಿ ಬಂದು ಹಟ್ಟಿಯ ಹಿಡಿಯಬಾರ್ದ, ಯಾವ್ದಾರ ಜ್ವರವು ಬಂದು ಎಕ್ಕೊಂಡು ಹೋಗಬಾರ್ದ.
ಮಾವ ಅನ್ನ. ಹಾ
ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ. ಏ ಏನ ಊರಿಗೆ ಬಾ ಊರಿಗೆ ಬಾ ಅಂತ ಅವಾಗಿಂತ್ರ ಬೊಗಳಾಕತ್ತಿ. ಏನ್ ಹೊಟ್ಟಿಯೋ ನಿಮ್ಮವ್ವ ಅಪ್ಪ ಗಳಿಸಿದ ಆಸ್ತಿನ?
ಏಯ್, ಏನು ಇಲ್ಲ ಅಂತ ಕೇಳು,
ಏನೈತಿ ಅಂತ ಹೇಳು,
ಏನು ಇಲ್ಲ ಅಂತ ಕೇಳಲೇ,
ಏನೈತಿ ಅಂತ ಹೇಳಲೇ.
ದಾ ಏನು ಇಲ್ಲ ಅಂತ ಕೇಳು. ಏನೈತಿ?
ಲೇಯಪ್ಪ, ಮಾಲಕ ಒಂದು ಕಪ್ ಚಾನೂ ಕುಡಿಸಿಲ್ಲೋ ಯಪ್ಪ, ಒದರಿಸಿ ನನ್ನ ಸಾಯಿಸಬೇಡ.
ಏನೂ ಇಲ್ಲ. ನಿನಗದು ನಿನಗ್ ಬಿಟ್ಟಿದ್ದಪ್ಪ, ಪಾಪ ಮಾಲಕ ಗ್ಲಾಸ್ ಆಕತ್ತೆ ಅಂತ ಅದನ್ನು ಬಿಟ್ಟಿವಿ. ನಾವೇನ್ ಬ್ಯಾಡ ಅಂದಿವ ನಿನ್ ಕುಡಿಯಕ್ಕೆ? ಅಲ್ಲೇ ಅವೇ ಸೀದಾ ರೋಡ್ ಹಿಡ್ಕೊಂಡು ಹೋಗು.
ಓ ಹ್ಮ್
ಆ ಕಡೆ ಈ ಕಡೆ ಕರೆಯವಲ್ಲ ಅದಾವಲ್ಲ, ಯಾರು ಯಾರು
ಯಾರು ಯಾರು ಬಾಬು?
ಅವರು ಅವು ಅದು ಅಲ್ಲಿ ಬಿಡಕ್ ಬೇಡ, ಅದನ್ನ ಬಿಡು. ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಅದಾವಲ್ಲ, ಯಾರು ಅವು?
ಅವು ಯಾರು ಯಾರು ಬಾಬು?
ಯಾರು ಅವು? ಅವು ಅವರು ಅವು.
ಮತ್ತವು ಅವರು ಆದವು, ಇವು ಇವರು ಆದವು. ನನ್ನ ಮನಸ್ಸಿನ ಮಾತು ಏನು ಬರೋಬ್ಬರಿ ಹೇಳ್ತಿರೋ ಯಪ್ಪ. ನಿಂದೇನೈತಿ?
ದುಶ್ಮನ್ ಕಾಯ ಅಂದ್ರ ಇಲ್ಲ ಅಪೋಸಿಟ್ ಮೇ ಹೇ. ನಂದು ನನಗ ಇಟ್ರೆ ನಂದೈತು ನಡ್ಬರಕೈತಲ್ಲ ಕರೆ ಅದವಿ ಡಂಬರ್ ರೋಡ ಎಟ್ಟೈತ ಅಟ್ಟ ಹೇಳ್ಬೇಕು, ಸುಳ್ಳಂತೂ ಹೇಳಕ್ ಬರೋದಿಲ್ಲ ನಮಗೆ ಗಂಡ್ಮಕ್ಳಿಗೆ.
ಲೇ ನಿಮ್ಮವನ ನಿಮ್ಮವ್ವ ನಿನ್ನ ಕೌನ್ಸ್ನಾಗಿಟ್ಟು ಬ್ರಾಕೆಟ್ನಾಗ ಏನ್ರ ಹಡ್ದಾಳನ್ಲೇ? ಎಲ್ಲ ಟಿಮ್ ಟಿಮ್ ಇಟ್ಟ ಮಾತಾಡ್ತಿಲ್ಲ ಟಿಮ್ ಟಿಮ್.
ಅಲ್ಲೇ ಅವನ ಟಿಮ್ಟಿಮಿ ಅಲ್ಲೆಲ್ಲೆಲ್ಲೆಲ್ಲೆ ಸುಂದ್ರಿ ಎಷ್ಟು ಚಂದ ಕಾಣಕತ್ತಿಲ್ಲ ಹುಡುಗಿ. ಏನ ಚಂದ ಕಾಣುತ್ತಿದೆ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತೊಟ್ಟಿ ಬಣ್ಣ. ಏನ ಚಂದ ನನ್ನ ಪ್ರೀತಿ ಯಾವ ಊರಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ, ಅರೆಯ ನಾಟುವಂಗ ಕಣ್ಣ ನಾಟುವ ಬಂದೈತು ಬಿಜಾಪುರದ ಹೆಣ್ಣ, ಅರೆಯ ನಾಟುವಂಗ ಕಣ್ಣ ನಾಟುವ ಬಂದೈತು ಬಿಜಾಪುರದ ಹೆಣ್ಣ. ಓ ಓ ಓ ಆ ಆ ಆ.
ಇಷ್ಟು ರಮಿಸ್ಬಿಟ್ರೆ ನೀ ಹೇಳ್ದಂಗೆ ಕೇಳ್ಬಿಡ್ತೀನಿ ಅಂತ ತಿಳ್ಕೊಂಬಿಟ್ಟೆ. ಜೋಕುಮಾರ, ಹಳೆ ಜೋಕುಮಾರ, ನಡಿ ನಡಿ, ಮನ್ಯಾಗ ರಗಡ ಕೆಲಸ ಬಿದ್ದಾವ, ಹಾಕೊಂಬರಂತಿ ಬಟ್ಟಿನ.
ಬಾ ಬಾಬಾ, ಇಷ್ಟು ಮಂದ್ಯಾಗ ಜೋಕುಮಾರ ಹಂಗಂತ ಏನಿದ್ರ ಅರ್ಥ?
ಏನಂದಿನ್ನ?
ತಾಳಿ ಕಟ್ಟಿದ ಗಂಡಲ್ಲಿ ನಾನು.
ಅಯ್ಯೋ ತಾಳಿ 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 ಕಾಸಿನಾಗ ತಾಳಿ ಕಟ್ಟಿ ಎಷ್ಟು ನಿಗ್ರಾಡ್ತಾನ ನೋಡ್ರಿ ಇವ.
ಅತ್ತ ತಡಿ, ನಾನು ಒಂದು ಮಾತಾಡ್ತೇನೆ. ಅಕ್ಕಾರ ಬಂದರೆ ಕೇಳ್ತೀನಿ, ಅಕ್ಕಾರ ನಿಮ್ ಕೊಳ್ಳಾಗ ಏನ್ ತಾಳಿ ಇಂತಿಂತ ಹೋದವೇನ್ರಿ ಅವ? ಎಲ್ಲರೂ ಇಟ್ಟಿಟ್ಟ ಕಟ್ಟಾರಿ ಹೇಳಿ. ನಿನಗೆ ಇವು ಸಣ್ಣವಾದ ಬಂದ್ರೆ ಹೇಳು, ಇಲ್ಲಿ ಡಂಬರ ಕತ್ತರ ಬ್ಯಾರಲ್ ತಳ ಕೊಯ್ಕೊಂಬಂದು ನಿನ್ ಕೊಳ್ಳ ಕಟ್ಟಿಬಿಡ್ತೀನಿ. ಮುಂಜಾನೆ ಎಂಟುವರೆ ಒಂಬತ್ತು ಗಂಟೆ ತನಕ ಇಲ್ಲಿದ್ದ ಅಯ್ಯಯ್ಯಯ್ಯಯ್ಯ ನೋಡವೋ ನಂದು ಎಟ್ಟಡಾಲ ಐತಿ, ಅಯ್ಯಯ್ಯಯ್ಯಯ್ಯ ನೋಡಪ್ಪೋ ನಂದು ಎಟ್ಟಡಾಲ ಐತಿ.
ಏನು
ಅದ್ ಹಾ ಹೇಳಿದ್ರೆ ನೋಡಿ, ಅಲ್ಲೇ ಡ್ರಾ ಅಲ್ಲೇ ಬೊಮ್ಮ ನಮ್ಮದು.
ಅಲ್ಲ ಆ, ತಾಳಿ
ಹಾ ಹಾ ತಾಳಿ ತಾಳೆ ತಾಳಿ ಅಂದ್ರೆ ಏನು ಅಯ್ಯೋ ಯಾರಿಗ್ ಗೊತ್ತು ಅಂತೇಳಿ?
ತಾಳಿ ಅಂದ್ರೆ ಏನು? ಯಾರಿಗ್ ಗೊತ್ತು? ಚಂದಕ್ಕೆ ಹಾಕೊಂಡಿರ್ತಾರ.
ಹಂಗಲ್ಲಮ್ಮ, ತಾಳಿ ಕಟ್ಟಿದವನೇ ಗಂಡ.
ಹ್ಮ್ ಹೋಗು.
ಹಾ, ತಾಳಿ ಕಟ್ಟಿದವನೇ ದೇವರು. ಅವನ ಅಡಿಯಲ್ಲಿ ಉಡಿಯಾಗಿ ಬಾಳೋದು ಹೆಣ್ಣಿನ ಧರ್ಮ.
ಹ್ಮ್ ಎದಕ್ಕ?
ತಾಳಿ ಎದಕ್ಕೆ ಕಟ್ಟಿರ್ತಾರ? ಕುತ್ತಿಗೆತನ ಬಂದ್ರು ತಾಳ್ಕೊಂಡು ಹೋಗು ಮಗಳೇ ಅಂತ ಕಟ್ಟಿರ್ತಾರ.
ಗುಂಡಪ್ಪ, ನಿನ್ನೆ ಕಟ್ಕೊಂಡಿನಿ ಕಟ್ಕೊಂಡಿನಿ, ನನಗ ಕುತ್ತಿಗೆತನ ಅಲ್ಲೋ ಇಲ್ಲಿವರೆಗೂ ಬಂದ್ಬಿಟ್ಟದೆ.
ಹಾ
ಹರ್ಕೊಂಡ್ಬಿಡು, ಆರಾಮ್ ಇದ್ದು ಬಿಡ್ತೀನಿ ನೋಡ್.
ರೇ ಇದಕ್ಕ ನಿಂತ ಬಿಟ್ಟಾಳ ನೋಡಿಕಿ, ಹರ್ಕೋ ಪರ್ಕೊಂಡ್ ಹೋಗಿಬಿಡು, ಒಟ್ಟು ನಾನು ಹಾಳು ಮಾಡಿ ಹತ್ತಿ ಬಿತ್ತಬೇಕಂತ ನಿಂತಾಳ.
ಹೌದಾ? ಮುಚ್ಚ ಬಾಯಿನ, ನಡಿ ಮನ್ಯಾಗ ಬಟ್ಟಿ ಬಿದ್ದ ಹಾಕೊಂಬರಂತ ನಡಿಯಪ್ಪ.
ಉದ್ದುಕ ನಿನ್ನ ಕಾಲು ಬೀಳಾನು.
ಯಾಕವಾ?
ಈ ಏನಾರ ಹೇಳಿ ಕೆಲಸನ ಮಾಡ್ತೀನಿ, ಬಟ್ಟೆ ಮಾತ್ರ ಹೋಗ್ಯದ.
ಹಾ, ಬಿಟ್ಟಿ ಕೂಡ ತಿಂತೀಯೇನೋ?
ನಾವು ಲೇ ಬಿಟ್ಟುಕೊಳ್ತಿಂತೀನಿ ನಿಮ್ಮವನ ಬಟ್ಟೆ ತಗೊಂಡು ಅಲ್ಲಿ ಕೆಳಗೆ ಹೋಗೋದು ಆಟ ತಡ.
ಹ್ಮ್
ಹೋದ ತಕ್ಷಣ ಅವ್ರ ಹೆಣ್ಮಕ್ಳೆಲ್ಲ ಮಾತಾಡ್ತಿರ್ತಾರೆ, ಬಂದ್ ನೋಡಿ ಗುಂಡೆ ಸಿರಿ ಬಿಸ್ತಾ ನೋಡಿ, ಸಿರಿ ಬಿಸ್ತಾ ನೋಡಿ.
ಏನಂತ? ಯಾ
ನಾ ಯಾರ್ದು ಬಿಚ್ಚಬೇಕು? ನಿಂದ ಬಿಚ್ಚಕ್ಕಾಗಿ ನೀನು ಮಂದಿ ಬಿಚ್ಚಲ ಹೋಗೋಣ ಅಲ್ಲವಿ, ನೀ ಹಿಂಗ ಹೇಳ್ತಿ ಹಂಗಲ್ಲಮ್ಮ, ಅವ್ರು ಅಂತಿರ್ತಾರ, ಆ ಸಿರಿ ಬಿಚ್ಚಿದ್ನ್ಯಾ ಅದು ಗಂಟಲೇ ಅದು ಬಿಚ್ಚಿದ್ನೆ, ಈ ಹಾ ಸಿರಿ ಬಿಚ್ಚಾನ ಈಗ ಲಂಗ ಬಿಸ್ತಾನ ಲಂಗ ಬಿಸ್ತಾನ ನೋಡ, ಲಂಗದ ಗಂಟ ಬಿಚ್ಚಿದ್ನ್ಯಾ ಆಗ ಅವ್ನು ಚಲೋ ಮಾಡ್ಬಿಡ್ತಾನ ನೋಡು, ಆಗ ಗೊಂಡೆಗೆ ಎಂತಿ ಸೀರೆ ಹೋಗಿತ್ತ ನೋಡು, ಗೊಂಡೆಗೆ ಎಂತಿ ಲಂಗ ಹೋಗಿತ್ತಾನ.
ಹಂಗ ಹ್ಮ್ ಅದ ಗೊತ್ತಾತಾಳ. ಹ್ಮ್
ಅವ್ರು ಮಾತಾಡೋದು ನೋಡಿ ನನಗೆ ಇನ್ಸಲ್ಟ್ ಆಗ್ಬಿಡ್ತೈತಿ ಇಲ್ಲಿ,
ಏನಾಕತಿ?
ಇನ್ಸಲ್ಟ್.
ನಿನ್ನ ಹಿಲ್ ಶರ್ಟ್ ನಾನು ಮೊಸಡಿ ಅವನ. ಅವ್ರ ಗಂಡುಗಳು ಅವ್ರ ಮನೆ ಕೆಲಸ ಮಾಡಂಗಿಲ್ಲ, ಅದಕ್ಕ ನಿನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಹಲಕಿಸದ್ ನಗತಾವ. ನಿನಗೆ ಯಾಕೆ ಅದ್ರ ಚಿಂತಿ?
ಓ ಅದಕ್ಕೆ ನಗತಾರ ನೋರು.
ಆ
ಆಯ್ತಪ್ಪ, ನೀ ಏನಾರು ಕೊಡು ಒಕ್ಕಂಬಂದು ಕೊಡ್ತೀನಿ, ಈ ಲಂಗ ಮಾತ್ರ ನಮ್ಮ ಕಡೆ ಆಗಲಾರ್ದಮ್ಮ.
ಲಂಗನ ಯಾಕೆ ಹೋಗಂಗಿಲ್ಲ ನೀನು?
ಯಾವಾಗಲೇ ಆ ಲಂಗದಾಗ ಏನೇನು ಮಾಡಿರ್ತೀರ, ಏನೇನು ಸುಡುಗಾಡು ಚೆಂಗ್ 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 ನಾರ್ತಿರ್ತದ.
ಅವನು ಒಣಗಿ ಶಕ್ತಿ ಆದಂಗೆ ಆಗಿರ್ತದಪ್ಪ. ತಗೊಂಡೋಗಿ ನೆನೆ ಇಡ್ಬೇಕು ಅವ್ನು ಬಕೆಟ್ನಾಗ. ನೆನೆ ಇಟ್ಟು ರಪ್ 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 ಆಡಿ
ಏ ನಿನ್ನ ಹೆಣ ಎತ್ತಲಿ, ನಿನಗ ಒಕ್ಕೊಡ ಬಾ ಅಂದಿರ್ತೀನಿ. ಅವನು ಅದನ್ನ ಕುಂತ್ಯಾಕ ಮೂಸ್ ನೋಡಕ್ ಹೋಗಿದ್ದಿ.
ಮೂಸು ನೋಡದಲ್ಲೋ ಹೆಂಗತೆ ನೆನೆ ಇಡ್ರ ಇಡ್ಬೇಕಾದ ನಿಂಗತೆ ಕೈ ಹತ್ತಂಗಿಲ್ಲ, ಶಕ್ತಿ ಆಗಿರ್ತತಪ್ಪ ಅದು. ಅದೇ ನನ್ನ ಜನ್ಮದಾಗ ಹೋಗ್ಯಕ್ ಆಗಂಗಿಲ್ಲ. ಇಷ್ಟು ಬಟ್ಟೆ ಕೊಟ್ಟಿರ್ತೀನಿ, ಇಷ್ಟು ಸೋಪ್ ಕೊಟ್ಟಿರ್ತೀಯಪ್ಪ. ನನ್ನ ಚಟ್ಟಿಗೆ ಬನ್ನಿಗೆ ಆಗೋದಿಲ್ಲ, ಹಚ್ಚಿ ತೆಕ್ಕಿ ಬಿಡ್ತೇನೆ. ಅಂದ್ರೆ ಲಂಗ ತಗೊಂಡು ರಪ್ ರಪ್ ಆಡಿ ಹಿಂದಿಲ್ದಿಂದ ಮುಂದಲ್ ಮುಂದೆ ಎರಡು ತುಂಡು ಹರಿತಿ
ಅಯ್ಯೋ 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 ಅಯ್ಯೋ, ನಿನಗತ್ರ ಒಂದ್ ಏನು ಕೊಡ್ಸೋ ಯೋಗ್ಯತೆ ಇಲ್ಲ. ನಮ್ಮವ್ವ ಕೊಡ್ಸೋದಿಲ್ಲ, ಹಂಗಾರು ಹರ್ಕೊಂಡ್ ಬಂದ್ಯಾ?
ಹರಿತಿ. ಏನ್ ಮಾಡೋದು? ಹಾಕೋ ನನ್ನ ಚಡ್ಡಿ ಹಾಕೋ ನೀ, ನಾನೊಂದು ಹನುಮಂತನ ಲಂಗುಟಿ ಹಾಕೊಂಡ್ಬಿಡ್ತೀನಿ. ಯಾಕೆ ತಲೆ ಕೆಡಿಸ್ಕೊ?
ಅದ ಹರಿದಿರ್ತಲ್ಲ, ಅದನ್ನ ಕೊಡ್ತೀನಿ, ಅದನ್ನ ಹಾಕೊಂಡು ಅಡ್ಡಾಡವಂತೀನಿ ನೀನ. ನಡಿಯಲೇ ನಡಿಯಬ್ಬಿ, ನೋಡಿ ಮಂಗೋಣ ನಡಿಯ ನಿಮ್ಮ ನಡಿ.
ಅಲ್ಲಲ್ಲಿ ಹೋಗಲೇ. ಏ
ಆಗಂಗಿಲ್ಲ ನಿನಗ.
ಬಾಬಾ ಬಾಬಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಎಲ್ಲ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಎಲ್ಲ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನ ದೂರ. ಕನಸಿನಾಗ ಕರೆದಂಗ ಕಟ್ಟಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತ ಸಂಸಾರ.
ಕಳಿಸಿದ ಕಾಲ ಕೈಯಾರ ಬಿತ್ತಿ ಒಗದನ ಒಲಿಯಾಗ ಮಲ್ಗಿಯ ಮಾತ ಮನಗಂಡ ತಗೊಂಡಿ ನಿನ ತಲಿಯಾಗ. ಹಚ್ಚು ಚುಚ್ಚು ಮಲ್ಗಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಕೊಂಡ್ಯಾಕ ಕಡೆಗೆ. ಸುಳ್ಳನ್ನು ಸತ್ತಂದು ಹೇಳುವ ಮಂದಿ ಬಾಯಿ ಅಕಕಕತೆನ ಬಲಿಗೆ. ಸಿಗರೇಟ್ ಶೆಟ್ಟಿನಿ ಶರೀರ ಕುಡಿತೀನಿ ಅದು ನಿನಗ ಗೊತ್ತೈತಿ. ಸೊಕ್ಕಿನವರ ಅಲ್ಲ, ರೊಕ್ಕಿನವರ ಅಲ್ಲ, ಬಡತನ ಬಾಳೈತಿ. ಮನೆದೇವರ ಮನಸ್ಸಿನ ಹೇಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಗೆಳತಿ. ಹುಟ್ಟಿದ ಊರಿಗ ಹೋದರ ಮನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಮ್ಮದಿಗ ಮಾಡುತ್ತೆ ಸಂಸಾರ. ಲಾ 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 ಲಾ.